ಪಾಲಿಟಿಕ್ಸ್ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಸಮಾಜ ಸೇವೆ ಹೆಂಗ್ ಮಾಡ್ಬೇಕಂತ ಹೇಳಿದಾರೆ, ಚೆನ್ನಾಗಿ ಮಾಡಿದ್ದಾರೆ. ಹೊಸ ಹೀರೋ ಇಂಥವ್ರು ಮುಂದೆ ಬರ್ಬೇಕು, ಚೆನ್ನಾಗಿದೆ, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂತವ್ರಿಂದ ಮುಂದೆ ಬರ್ಬೇಕು, ಇನ್ನ ಒಳ್ಳೆ ಒಳ್ಳೆ ಸಿನಿಮಾಗಳು ಮಾಡ್ಬೇಕು, ಈ ತರ ಸೋಷಿಯಲ್ ಮೆಸೇಜ್ ಇನ್ನ ಕೊಡ್ಬೇಕು, ಚೆನ್ನಾಗಿದೆ.
ಚೆನ್ನಾಗಿ ಅವ್ರಿಗಿನ್ನ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟು ಚೆನ್ನಾಗಿ ಕೆಲಸ ಮಾಡ್ಲಿ, ಇನ್ನೂ ಚೆನ್ನಾಗಿ ಇದಾಗ್ಲಿ. ಏನೋ ಸಮಾಜ ಸೇವೆ ಬಗ್ಗೆ ಸೂಪರ್ ಆಗಿ ಹೇಳಿದ್ದಾರೆ, ಸೂಪರ್ ಆಗಿದೆ ಮೂವಿ ಮಾತ್ರ.
ಲವ್ ಸ್ಟೋರಿ ಸಖತ್ತಾಗಿದೆ, ಸೂಪರ್.
ಸಿನಿಮಾ ಚೆನ್ನಾಗಿದೆ, ಹೊಸ್ತರ ಕಂಟೆಂಟು. ಈ ಥರ ಕಂಟೆಂಟ್ ನಮ್ಮ ಕನ್ನಡದಲ್ಲಿ ಬಂದಿರಲಿಲ್ಲ, ಬೇರೆ ಸಿನಿಮಾಗಳಲ್ಲೆಲ್ಲ ಬರ್ತಾ ಇತ್ತು ಬೇರೆ ಲ್ಯಾಂಗ್ವೇಜಲ್ಲಿ. ನಮ್ಮ ಕನ್ನಡದಲ್ಲಿ ಏನೋ ಹೊಸ್ದಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಹೀರೋ ಆ್ಯಕ್ಟಿಂಗು ಚೆನ್ನಾಗಿದೆ, hero acting, heroine acting and supporting character ಎಲ್ಲ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾ ಇದೆ, ಬನ್ನಿ ನೋಡಿ.
ಚೆನ್ನಾಗೈತೆ, ನೋಡ್ಬೋದು.
ಸಿನಿಮಾ ತುಂಬಾ ಚೆನ್ನಾಗಿದೆ, ಪ್ರತಿಯೊಬ್ರು ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ಅವನ್ ಪ್ರಯತ್ನ ತುಂಬಾ ಪಟ್ಟಿದ್ದಾನೆ. ಒಬ್ಬ ಅಂದ್ರೆ ಪ್ರೈಮರಿ ಸ್ಕೂಲಿಂದ ಒಂದೇ ಸಲ ಡಿಗ್ರಿ ಮಾಡೋ ತರ ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾನೆ. ಪ್ರತಿಯೊಬ್ರು ಕ್ಯಾಮ್ರಾ ಆಗಿರ್ಬೋದು, ಸಂಭಾಷಣೆ ಆಗಿರ್ಬೋದು, ಮ್ಯೂಸಿಕ್, ಒಂದೆರಡು ಕಡೆ ಗೂಸ್ ಬಂಪ್ಸ್ ಬರುತ್ತೆ ದೇವಿದೆಲ್ಲ ಬಂದಾಗ. ಅದೆಲ್ಲ ನೋಡ್ಬೇಕಾಗಿರೋದು ಪ್ರತಿಯೊಬ್ರು ನೋಡ್ಬೇಕು. ಅವ್ರು ಹಾನೆಸ್ಟ್ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಲೈಕ್ ಅಂದ್ರೆ ಈಗ ನಾವೆಲ್ಲ ನೋಡ್ತಿರ್ತೀವಲ್ಲ, ಈಗ ಹಳೆ ಉಪೇಂದ್ರ ಆಗಿರ್ಬೋದು, ಇಲ್ಲ ಅಂದ್ರೆ ನಾರಾಯಣ ಆಗಿರ್ಬೋದು, ಅವ್ರದೆಲ್ಲ ಬ್ರೇಕ್ ಆಗೋ ತರನೇ ಇದು ಬ್ರೇಕ್ ಆಗುತ್ತೆ. ಜನ ಪಬ್ಲಿಕ್ ಟಾಕ್ ಡೆಫಿನೆಟ್ ಆಗಿ ಹೆಲ್ಪ್ ಮಾಡುತ್ತೆ. ಏನಾದ್ರೂ ಹಾಕೊಳ್ಳಿ, ಆ ಮೌತ್ ಟು ಮೌತ್ ಮಾರ್ಕೆಟಿಂಗ್ ಅಂತಾರಲ್ಲ, ಅದು ತುಂಬಾ ಸಹಕರಿಸುತ್ತೆ. ಇಷ್ಟಂದ್ರೆ ನಾನು ಹೇಳ್ತೀನಿ.
ಬ್ರೋ, ನಮ್ ಜನಕ್ಕೆ ಕಸ ಎಲ್ಲ ಹಾಕ್ಬೇಕನ್ನೋದೇ ಗೊತ್ತಿಲ್ಲ, ಇನ್ ಓಟ್ ಯಾರ್ಗ್ ಹಾಕ್ಬೇಕನ್ನೋದು ಕ್ಲಾರಿಟಿ ಅಂತೂ ಇನ್ನೂ ಚೆನ್ನಾಗಿಲ್ಲ, ಓಕೆನಾ? ಫಿಲಮ್ದು ಸ್ಟೋರಿ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಬಟ್ ನರೇಶನ್ ಡೈರೆಕ್ಷನ್ ಚೆನ್ನಾಗಿಲ್ಲ. ಒಂದ್ಸಲಿ ನೋಡುವುದಷ್ಟೇ, ಬಟ್ ಏನೋ ಪ್ರೋತ್ಸಾಹ ಮಾಡೋಣ ನಮ್ ಕನ್ನಡ ಮೂವಿ ಅಂತ ಅಷ್ಟೇ, ಬಟ್ ಕಂಟೆಂಟ್ ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ, ಹಳ್ಳಿಯ ಸೊಗಡನ್ನು ಒಳಗೊಂಡಿದೆ. ಈ ಜಾತ್ರೆಗಳ ವಿಶೇಷಗಳು ಅವೆಲ್ಲ ಮರಿತಾ ಇದ್ರು ಜನ, ಈಗ ಮತ್ತೆ ಎಚ್ಚೆತ್ಕೊಳ್ಳಿ ಅಂತ ಒಂದು ಸಂದೇಶನ ಸಾರ್ತಾ ಇದೆ. ಪ್ರತಿಯೊಬ್ರು ಸಹ ಕನ್ನಡಿಗರು ಬಂದು ಫಿಲಂನ ಥಿಯೇಟರ್ ನೋಡಿ, ವಿತ್ ಫ್ಯಾಮಿಲಿ ನೋಡತಕ್ಕಂತ ಫಿಲಮ್, ಯಾರೋ ಒಬ್ರೇ ನೋಡೋಂತ ಫಿಲಮ್ ಅಲ್ಲ ಇದು. ತಂದೆ ಮಗನ ಸಂಬಂಧನೇ ಆಗಿರ್ಬೋದು, ಹಳ್ಳಿಯ ಸೊಗಡೆ ಇರ್ಬೋದು, ಎಲ್ಲ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ಈ ಕನ್ನಡ ನಾಡಿನ ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು ಥಿಯೇಟರ್ ಬಂದು ನೋಡಿ ಅರಸಿದ್ರೆ ಎಷ್ಟೋ ಪ್ರತಿಭೆಗಳು, ಇಂಥ ಒಳ್ಳೆ ಒಳ್ಳೆ ಡೈರೆಕ್ಟರ್ ಹೊರಬರ್ತಾರೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ರೋಣ ಟೈಟ್ಲ್ ಕೇಳಿದ್ರೇನೆ ಒಂದು ವೈಬ್ರೇಷನ್ ಬರುತ್ತೆ. ಒಂದು ಟೈಟ್ಲ್ ಕೇಳ್ತಿದ್ದಂಗೆ ಒಂದು ಆಕ್ಷನ್ ಸೀಕ್ವೆನ್ಸ್ ಇದೆ ಅನ್ಸುತ್ತೆ, ಒಂದು ಒಳ್ಳೆ ಸ್ಟೋರಿ ಲೈನ್ ತಗೊಂಡಿದ್ದಾರೆ ಅನ್ಸುತ್ತೆ. ಅಂಡ್ ಆ ಪೋಸ್ಟರ್ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಚೆನ್ನಾಗಿ ಬಂದಿದೆ ಸಿನಿಮಾ. ಕೂತ್ಕೊಂಡು ನೋಡ್ಬೇಕಾದ್ರೆ ಅನ್ಸುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಒಂದು ವೈಬ್ರೇಷನ್ ಬರುತ್ತೆ. ಆ ತರ ಒಂದು ಆಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಒಂದು ಸ್ಟೋರಿ ಲೈನ್ ಆಗಿರ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. Sathish ಅವರು ಡೈರೆಕ್ಷನ್ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲೂ ನೀವು ಸ್ಕ್ರೀನ್ ಮೇಲೆ ನೋಡಿದಾಗ ಫಸ್ಟ್ ಟೈಮ್ ಅಂತ ಎಲ್ಲೂ ಅನ್ಸಲ್ಲ. ಅಷ್ಟು ಒಳ್ಳೆ ಗ್ರಿಪ್ ಅಲ್ಲಿ ಇಟ್ಕೊಂಡು ಒಂದು ಒಳ್ಳೆ ಆಕ್ಷನ್ ಸೀಕ್ವೆನ್ಸ್, ಮ್ಯೂಸಿಕ್ ಆಗಿರ್ಬೋದು, ಒಂದು BGM ಗಳಂತೂ ಸಖತ್ತಾಗಿ ಬರುತ್ತೆ. ಅಂಡ್ ಅದ್ರಲ್ಲಿ ಇನ್ನೊಂದು ಕಾಳಿದೇವಿದು ಒಂದು ಸೀಕ್ವೆನ್ಸ್ ಬರುತ್ತೆ, ಅದ್ರಲ್ಲಂತೂ ಮೈಯಲ್ಲಿ ಒಂದು ವೈಬ್ರೇಷನ್ ಬರುತ್ತೆ. ಅಲ್ಟಿಮೇಟ್ ಆಗಿ ಬಂದಿದೆ ಮೂವಿ. ಎಲ್ಲರೂ ಬಂದು ಥಿಯೇಟರ್ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
Raghuraj ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಉದಯನವ್ರು ನನ್ನ ಫ್ರೆಂಡು, ಸೊ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಮೂವಿ ಇನ್ ಪೊಲಿಟಿಕ್ಸ್ ಬಗ್ಗೆ ಇನ್ನೊಂಚೂರು ಸ್ವಲ್ಪ ಇನ್ನೂ ಡೀಟೇಲ್ ಆಗಿ ಹೋಗ್ಬೋದಿತ್ತು. ಸ್ವಲ್ಪ ಅದೇ ಸ್ವಲ್ಪ ಒಂದು ಅದೇ ಪ್ಯಾಟರ್ನ್ ಅಲ್ಲಿ ಅಂತ ಅನ್ಸ್ತು. ಬಟ್ ಅದು ತುಂಬಾ ಚೆನ್ನಾಗಿ ಮಾಡಿದ್ರು. ಫಸ್ಟ್ ಟೈಮರ್ಸ್ ಅಂತ ಗೊತ್ತಾಗಲ್ಲ, ಚೆನ್ನಾಗಿತ್ತು ಓವರ್ ಆಲ್.
ಗ್ರಾಮೀಣ ಹಿನ್ನೆಲೆಯನ್ನು ಒಳಗೊಂಡಿರ್ತಕ್ಕಂಥ ಸಿನಿಮಾ ಇದು. ಸಾಮಾಜಿಕ ಅವಘಡಗಳಲ್ಲಿ ಜಾತ್ರೆಯ ಒಂದು ಕಥಾವಸ್ತು ಇಟ್ಟುಕೊಂಡು Sathish ರಾಜ್ರವರು ಮೊದಲ ನಿರ್ದೇಶನವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅದೇ ರೀತಿ ರಘುರಾಜಾನಂದ್ ಕೂಡ ನಾಯಕ ನಟರಾಗಿ ಬೆಳ್ಳಿತೆರೆ ಮೇಲೆ ಬಂದಿರತಕ್ಕಂಥದ್ದು. ಮತ್ತು ಅವರು ರಂಗಭೂಮಿ ಕಲಾವಿದರು. ನಾನು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದೆ. ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಇದಾಗಿದೆ, ಕಟ್ಟಾಗಿದೆ, ಅಲ್ಲಿ ಇರಲಿ, ತೊಂದರೆ ಇಲ್ಲ. ಆದರೂ ಸಿನಿಮಾ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಗ್ರಾಮೀಣ ಬದುಕಿನ ಜೊತೆಗೆ ರಾಜಕೀಯ ಒಂದು ಪುಂಡಾಟಿಕೆ ಯಾವ ರೀತಿ ಎಲ್ಲ ಓಡಾಡುತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿರ್ತಕ್ಕಂಥ ಸಿನಿಮಾ ಇದು.
ಮೂವಿ ಸೂಪರ್ ಆಗಿದೆ ಸರ್. ಸಿನಿಮಾ ಹಳ್ಳಿ ಇದೆಲ್ಲ ಇದೆಯಲ್ಲ, ನೋಡೋದಕ್ಕೆ ನಾವು ಹಳ್ಳಿಗೆ ಹೋಗ್ಬೇಕಾಗಿಲ್ಲ, ಸಿನಿಮಾದಲ್ಲಿ ಎಲ್ಲ ಕಾಣುತ್ತೆ. Super sir.
Sir, Rona ತುಂಬಾ ಅದ್ಭುತವಾಗಿದೆ. ಇವಾಗ ತಾನೇ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಇದೊಂದು ಕೌಟುಂಬಿಕ ಕತೆ ಉಳ್ಳಂತ ಸೂಪರ್ ಆಗಿದೆ ಚಿತ್ರ. ಧಾರ್ಮಿಕತೆ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ತಂದೆ ಮಗನ ಬಾಂಧವ್ಯ ಆಗಿರ್ಬೋದು, ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು. ಪ್ರತಿಯೊಬ್ಬ ಪ್ರೇಕ್ಷಕನಿಗೂ ಇಷ್ಟ ಆಗುವಂತ ಸಿನಿಮಾ. ಇವಾಗಿನ ಜನರೇಷನ್ಗೆ ತುಂಬಾನೇ ಕನೆಕ್ಟ್ ಆಗುತ್ತೆ. ಹಾಡ್ಗಳಾಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ಸ್ ಆಗಿರ್ಬೋದು, ಎಡಿಟಿಂಗ್ಸ್ ಆಗಿರ್ಬೋದು, ಎಲ್ಲಾನು ಸೂಪರ್ ಆಗಿದೆ. ಹಾಗಾಗಿ ಪ್ರತಿಯೊಬ್ಬ ಕನ್ನಡ ಪ್ರೇಕ್ಷಕರು ರೋಣ ಸಿನಿಮಾನ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಖುಷಿ ಆಯ್ತು ಸರ್. ಇದಕ್ಕೆ ನಾವು ಕಾಯ್ತಿರ್ತೀವಿ. ಹೊಸಬ್ರಾಗಿರೋದ್ರಿಂದ ನಮ್ಗಿದು ಮೊದಲನೇ ಸತಿ ಆಗಿರುತ್ತೆ ಮೇನ್ ಲೀಡ್ ಆಗಿ ಸಿನಿಮಾ ಥಿಯೇಟರ್ ಅಲ್ಲಿ ನಮ್ ಸಿನಿಮಾ ಪ್ಲೇ ಆಗ್ತಿರುವಾಗ ಅದೊಂದು ನರ್ವಸ್ ಇತ್ತು, ಜೊತೆಲಿ ಖುಷಿನೂ ಇತ್ತು. ಜನಗಳ ರಿವ್ಯೂ ಕೇಳಿದಾಗ ಅವರು ಎಲ್ಲ ತುಂಬಾ ಖುಷಿ ಪಟ್ಟಿದ್ದಾರೆ. ಇನ್ನ ಮಿಕ್ಕಿದ್ದು ಇನ್ನ ಯಾರ್ಯಾರು ನಮ್ ಸಿನಿಮಾ ನೋಡಿಲ್ವೋ ಎಲ್ರು ಆದಷ್ಟು ಬೇಗ ಹೋಗಿ ಥಿಯೇಟರ್ಗಳಲ್ಲೇ ನಮ್ ಸಿನಿಮಾ ನೋಡಿ ಅಂತ ಕೇಳ್ಕೊತೇವೆ.
ನಿಮ್ಮನ್ನ ನೀವು ಮೊದಲನೇ ಬಾರಿ ಸ್ಕ್ರೀನ್ ಅಲ್ಲಿ, ಬಿಗ್ ಸ್ಕ್ರೀನ್ ಅಲ್ಲಿ ಹೀರೋ ಆಗಿ, ಸೊ ಆ ರೆಸ್ಪಾನ್ಸ್ ಹೇಗಿತ್ತು?
ಹೌದು ಹೌದು.
ಆಡಿಯನ್ಸ್ ಎಲ್ಲ ಹೇಗೆ ರಿಸೀವ್ ಮಾಡ್ಕೊಂಡ್ರು?
ಇಲ್ಲ, ಖುಷಿ ಆಯ್ತು ಸರ್. ಅವ್ರು ಹೊಡಿತಿರೋ ಒಂದು ವಿಸಿಲ್ ಆಗಿರ್ಬೋದು, ಒಂದು ಚೆನ್ನಾಗಿದೆ ಅಂತ ಆಮೇಲೆ ರಿವ್ಯೂ ಹೇಳೋದಾಗಿರ್ಬೋದು, ಎಲ್ಲಾನು ಒಂದು ಖುಷಿ ಕೊಡ್ತು. ಇನ್ನು ಹೆಚ್ಚೆಚ್ಚು ಈ ಸಿನಿಮಾದಲ್ಲಿ ಇದೆ, ಬೇರೆ ಬೇರೆ ಜನಗಳು ಇನ್ನ ಹೆಚ್ಚೆಚ್ಚಾಗಿ ಬಂದು ನೋಡಿದಾಗ ತುಂಬಾ ಅದ್ಭುತವಾಗಿರುತ್ತೆ ಸಿನಿಮಾ ಅಂತ ಹೇಳ್ಬೋದು ಸರ್. ಈ ಸಿನಿಮಾದಲ್ಲಿ ಬೇಸಿಕಲಿ ಪೊಲಿಟಿಕಲ್ ಡ್ರಾಮಾನೇ ಮೇನ್ ಆಗಿರುತ್ತೆ. ಜೊತೆಲಿ ನಮ್ಗೆಲ್ಲ ಎಲಿಮೆಂಟ್ಸ್ ಕೂಡ ಆಡ್ ಆಗ್ತಾ ಹೋಗುತ್ತೆ. ಈಗ ಹಳ್ಳಿಗಳಲ್ಲಿ ಯಾವ ತರ ಎಲ್ಲ ಇರುತ್ತೆ, ಒಂದು ದೇವರಾಗಿರ್ಲಿ, ಒಂದು ಫನಿ ಎಲಿಮೆಂಟ್ಸ್ ಆಗಿರ್ಲಿ, ಫೈಟು ಎಲ್ಲಾನು ಇರುತ್ತೆ. ಸೊ ಅದೇ ರೀತಿ ಈ ರೋಣ ಸಿನಿಮಾದಲ್ಲಿ ಪ್ರತಿಯೊಂದು ಆಡ್ ಆಗಿರುತ್ತೆ. ಮುಂದೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡ್ಬೇಕು ಅಂತಾನೆ ಆಸೆ ಇಟ್ಕೊಂಡೇ ಬಂದಿದ್ದೀನಿ. ಇದರಿಂದ ಒಂದಷ್ಟು ಆಪರ್ಚುನಿಟಿ ಬರುತ್ತೆ ಅಂತ ಅನ್ಕೊಂಡಿದೀನಿ. Thank you.
Audience ಏನ್ ಹೇಳ್ತಾರೆ ಥಿಯೇಟರ್ ಬರುವಂತ ಆಡಿಯನ್ಸ್?
ಎಲ್ಲಾ ಕರ್ನಾಟಕ ಜನತೆಗೂ ಕೇಳ್ಕೊತಾ ಇದ್ದೀನಿ. ನಾವು ಇವತ್ತು ನಮ್ ಸಿನಿಮಾ ರಿಲೀಸ್ ಆಗಿದೆ ನವೆಂಬರ್ 7ಕ್ಕೆ. ಹಾಗೆ ಇನ್ನ ಎಷ್ಟು ದಿವಸಗಳು ಹಂಗೆ ಉಳ್ಸ್ಕೊಳ್ಳೋದು ಇರೋದು ನಿಮ್ ಕೈಯಲ್ಲಿ. ನೀವು ಹೆಚ್ಚೆಚ್ಚು ನೋಡಿದಾಗ ನಮಗೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗುತ್ತೆ. ನಿಮ್ಗೆ ಯಾವುದೇ ರೀತಿ ಮೋಸ ಆಗ್ದಿದಂಗೆ, ನಿಮ್ ಕೊಡೋ 100-120 ರೂಪಾಯಿಗೆ ಮೋಸ ಇಲ್ದಿದಂಗೆ ಸಿನಿಮಾ ಮಾಡಿದೀವಿ. ನೋಡಿ, ಇಷ್ಟ ಆದ್ರೆ ಒಂದಷ್ಟು ಜನಕ್ಕೆ ಹೇಳಿ, ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲಾರ್ಗೂ ಹೇಳಿ ಅಂತ ಕೇಳ್ಕೊತೀನಿ. Thank you.
Audience ಜೊತೆ ನೋಡಿದ್ರ?
First day ಹೌದು.
ಹೇಗಿತ್ತು ರೆಸ್ಪಾನ್ಸ್ ಎಲ್ಲ?
ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಜನ ಇವಾಗ ಹೀರೋ ಎಂಟ್ರಿಗಾಗ್ಲಿ ಅಥವಾ ನನ್ನ ಎಂಟ್ರಿಗಾಗ್ಲಿ ಯಾವ ರೀತಿ ಚಿಯರ್ ಮಾಡಿದ್ರು, ವಿಸಲ್ಸ್ ಹೊಡೆದ್ರು, ಅದಕ್ಕೋಸ್ಕರನೇ ನಾವು ಸಿನಿಮಾ ಮಾಡೋದಲ್ವಾ, ಜನಕ್ಕೆ ಇಷ್ಟ ಆಗ್ಲಿ ಅಂತ. ಸೊ ನಾನು ಒಂದೆರಡ್ ಸಲ ರಘು ಅವ್ರನ್ನ ಕೇಳ್ದೆ, ಇವಾಗ ವಿಸಿಲ್ ಹೊಡಿತಿರೋದೇ ನಮ್ ಟೀಮ್ ಅವರೇನಾ ಅಂತ. ಅವ್ರು ಹೇಳಿದ್ರು ಇಲ್ಲಿ ಕೂತಿರೋದ್ ಮಾತ್ರ ನಮ್ ಟೀಮ್ ಅವರು, ಬಾಕಿ ಏನೇ ಸದ್ ಕೇಳ್ಸಿದ್ರು ಅದೆಲ್ಲ ರಿಯಲ್ ಆಡಿಯನ್ಸ್ ಅಂತ. ಸೊ ಜನಕ್ಕೆ ಇಷ್ಟ ಆಗಿದೆ ಅನ್ನೋ ಒಂದು ಖುಷಿ ನನ್ಗೆ, ಸಮಾಧಾನ ನನ್ಗೆ. ನಿಜವಾಗ್ಲೂ ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಒಂದ್ ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿದೆ. ಎಲ್ರೂ ಇದೇ ವೀಕೆಂಡ್ ಹೋಗಿ ನಮ್ ಸಿನಿಮಾ ರೋಣ ನೋಡ್ಬೇಕು, ಫ್ಯಾಮಿಲಿನ ಕರ್ಕೊಂಡ್ ಹೋಗ್ಬೇಕು, ಅವ್ರಿಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ.
ಆಡಿಯನ್ಸ್ ಏನ್ ಎಕ್ಸ್ಪೆಕ್ಟ್ ಮಾಡಿ ಥಿಯೇಟರ್ಗೆ ಬರ್ಬೇಕು ರೋಣ?
ಒಂದು ಮಾಸ್ ಮಸಾಲ ಆಕ್ಷನ್ ಸೀಕ್ವೆನ್ಸಸ್ ಇಷ್ಟ ಆಗಿದ್ರೆ ಅವ್ರು ಬರ್ಬೋದು. ಒಂದು ಫ್ಯಾಮಿಲಿ ಬಾಂಡಿಂಗ್ ಇರೋದ್ರಿಂದ ಕುಟುಂಬ ಸಮೇತ ಬರ್ಬೋದು, ಆ ಒಂದು ಫ್ಯಾಮಿಲಿ ಆಸ್ಪೆಕ್ಟ್ ಇದೆ. ಮತ್ತೆ ಜಾತ್ರೆ ಇದೆ, ಸೊ ಹಳ್ಳಿಯವ್ರಿಗೆ ಅದು ತುಂಬಾ ಇಷ್ಟ ಆಗುತ್ತೆ ಅನ್ಕೋತೀನಿ. ಜಾತ್ರೆ, ಡಾನ್ಸು, ಆ ಒಂದ್ ಕಲರ್ ಅದೆಲ್ಲ ಸೂಪರ್ ಆಗಿದೆ. ಸೊ ಇದಿಷ್ಟು ಆಸ್ಪೆಕ್ಟ್ಸ್ ಗಳಿದೆ ನಮ್ ಸಿನಿಮಾದಲ್ಲಿ, ಖಂಡಿತ ಇಷ್ಟ ಪಡ್ತಾರೆ.